ಹೆಂಡತಿ ಜೊತೆಗೆ ವಾಕಿಂಗ್ ಹೋಗೀನಿ, ಯಾರೋ ಬಂದರು, ನಿನ್ನಂಥ ಮೂರ್ಖ ಇನ್ನು ಯಾರೂ ಇಲ್ಲ ಅಂತ ಹೋಗ್ಬಿಟ್ಟ. ಅವನು ಬಂದ. ಎಷ್ಟು ಟೈಮ್ ತೊಗೊಂಡ ಅನ್ಬೇಕಾದ್ರೆ ಅವನು 2 ಸೆಕೆಂಡು, ನಿನ್ನಂಥ ಮೂರ್ಖ ಇನ್ನು ಯಾರೂ ಇಲ್ಲ ಅಂತ ಹೋಗ್ಬಿಟ್ಟ ಅವನು. ನಾನು ಮುಗೀತ ಅಲ್ಲಿಗೆ, ನಾನು ಕುದಿಯೋಕೆ ಶುರು ಆಯಿತು. ಬೆಳಗ್ಗೆ ಎದ್ದು ಸಿಕ್ಕ ನೋಡ್ರಿ ಅವನು, ಇಡೀ ದಿವಸ ಹಾಳಾಗೋಯ್ತು ನಂದು ಅನ್ನಲ್ವನು. ಬೆಳಗ್ಗೆ ಸಿಕ್ಕ ನೋಡ್ರಿ ಅವನು, ಮಾತಾಡಿದೆ, ಇಡೀ ದಿವಸ ಹಾಳಾಗೋಯ್ತು. ಅಲ್ರಿ, ನಾನು ಮೂರ್ಖನ? ನಾನು ಮೂರ್ಖ ಅನ್ಬೇಕು ಅವನು. ಅದು ನನ್ನ ಹೆಂಡತಿ ಪಕ್ಕದಲ್ಲಿದ್ದಾಗ ಆಕೆ ಗೊತ್ತಿದೆ ನಾ ಇದ್ದೀನಿ ಅಂತ, ಆದ್ರೆ ಆಕೆಗೆ ನಾವು ಆಕೆ ಮುಂದೆ ಹೇಳೋದಲ್ಲ, ಮೂರ್ಖ ಅಂತ ಹೇಳ್ತಾನೆ ಅಂಥೇಳಿ ಇಡೀ ದಿವಸ ಗೊಯ್ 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 ಇಡೀ ದಿವಸ ತಲೆ ಕೆಡಿಸ್ಕೊಂಡ್ಬಿಡ್ತೀನಿ ನಾನು. ಇಲ್ವ ಅನ್ನಲ್ವಾ ನೀವು? ಬೆಳಗ್ಗೆ ಸಿಕ್ಕ ನೋಡಿ ಇಡೀ ದಿವಸ ಹಾಳಾಯಿತು ಅಂತ. ಅವ್ನು ಬೈದದ್ದು ಎಷ್ಟು ನಿಮಗೆ? 2 ಸೆಕೆಂಡು. ಆ ಉಳಿದ 23 ಗಂಟೆ ಅಷ್ಟು ನಿಮಿಷ ಅಷ್ಟು ಸೆಕೆಂಡ್ ಹಾಳು ಮಾಡ್ಕೊಂಡಿದ್ದಾರೆ, ನಾನೇ ಮಾಡ್ಕೊಂಡಿದ್ದಲ್ಲ. ಮನಸ್ಸು ಮಲಿನ ಆಗಿ ಹೋಗಲಿಲ್ಲ. ಅದಕ್ಕೆ ಹೇಳ್ತೀನಿ, the moment you think of negative things, your mind gets completely polluted, completely polluted. ಎಲ್ಲಿವರೆಗೂ ನೀವು ನೆಗೆಟಿವ್ ಥಿಂಕ್ ಮಾಡ್ತಾ ಇರ್ತೀರೋ ಮಾಡ್ತಾ ಇರ್ತೀರೋ.